ಕರುನಾಡ ಭೂಮಿ ಇದು ಪುಣ್ಯವಂತರ ನಾಡು, ಅನವರತ ತಪ ಮಾಡಿ ಪಡೆವಂತ ಬೀಡು. ಯಾವ ಜನ್ಮದ ಪುಣ್ಯವೋ ನಾನಿಲ್ಲಿ ಜನಿಸಿರುವೆ, ಕನ್ನಡಿಗರ ಜೊತೆಗೂಡಿ ಮಂಡ್ಯದಲ್ಲಿ ನಲಿಯುತ್ತಿರುವೆ. ಸಕ್ಕರೆಯ ನಾಡಲ್ಲಿ, ಸಕ್ಕರೆಯ ಬೀಡಲ್ಲಿ, ಕನ್ನಡದ ತವರೂರು ಮಂಡ್ಯದಲ್ಲಿ. ಬಂಧುಗಳೇ, ಇಲ್ಲಿ ನೆಲೆದಿರುವಂತ ಈ ವೇದಿಕೆಯ ಅಧ್ಯಕ್ಷತೆಯನ್ನ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ನಾಡು ಕಂಡ ಮೇರು ಸಾಹಿತಿ ಡಾಕ್ಟರ್ ನಾಡೋಜ ಗೋರು ಚನ್ನಬಸಪ್ಪನವರೇ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಒಂದು ಶಕ್ತಿಯನ್ನಾಗಿ ಬದಲಾಯಿಸಿ ವಿಶ್ವದೆಲ್ಲೆಡೆ ನೆಲೆದಿರುವ ಕನ್ನಡಿಗರನ್ನ ಒಗ್ಗೂಡಿಸುವ ಪ್ರಪ್ರಥಮವ ಆದಂತ ಪ್ರಯತ್ನವನ್ನ ಯಶಸ್ವಿಗೊಳಿಸಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿರವರೇ, ಮತ್ತು ಮಂಡ್ಯ ಅಂದ ತಕ್ಷಣ ನೆನಪಾಗೋದು ಅಂಬರೀಷ್, ನಮ್ಮ ಗಂಡುಗಲಿ ಅಂಬರೀಷ್ ಅವರ ನಿಜವಾದ ಹೆಸರು ಅಮರನಾಥ್ ಅಂತ ಹೇಳಿ ಅಂತ ಒಂದು ಹೆಸರಿನಿಂದ ಪ್ರಖ್ಯಾತರಾಗಿರುವ ಅಮರ್ನಾಥ್ ಗೌಡರವರೇ, ಈ ಗೋಷ್ಠಿಯ ಅಧ್ಯಕ್ಷತೆ ವಹಿಸಿರುವ ಅರ್ಮ ಅಮರ್ನಾಥ್ರವರೇ, ಮತ್ತು ನನ್ನ ಸಹಪಾಠಿ ಸಂಘಟನೆಗಳ ಅಂದ್ರೆ ವಿವಿಧ ಕನ್ನಡ ಸಂಘಟನೆಗಳ ಅಧ್ಯಕ್ಷರುಗಳೇ, ನಿಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಈ ಮಾತಿಗೆ ಸ್ವಾಗತವನ್ನು ಕೋರ್ತಾ, ಬಂಧುಗಳೇ, ನನಗೆ ಮಾತಾಡುವಂತ ವಿಚಾರ ಅಂತಂದ್ರೆ ಕನ್ನಡ ಶಾಲೆಗಳ ಸ್ಥಿತಿಗತಿ ಹೊರದೇಶದಲ್ಲಿ ಹೇಗಿದೆ ಅಂತ. ಅದರ ಬಗ್ಗೆ ನಮ್ಮ ಬೆಂಕಿ ಬಸಣ್ಣ ಅಂತ ಅವರು ಇದರ ಬಗ್ಗೆ ಮಾಹಿತಿಯನ್ನ ನಿನ್ನೆ ಕೊಟ್ಟರು. ಅದನ್ನ ಆಧರಿಸಿ ಮತ್ತು ವಿವಿಧ ದೇಶಗಳಲ್ಲಿ ಕನ್ನಡ ಹೇಗೆ ಬೆಳೀತಾ ಇದೆ, ಯಾರು ಪೋಷಿಸ್ತಾ ಇದೆ ಇದ್ದಾರೆ ಅಂತ ನೋಡಿದಾಗ ತುಂಬಾ ಖುಷಿಯಾಯಿತು. ಇಲ್ಲಿರುವ ಕನ್ನಡಿಗರೆಲ್ಲರಿಗೂ ಒಂದು ಪಾಠವಾಗುವಂಥದ್ದು, ಕರ್ನಾಟಕದಲ್ಲಿರುವ ಎಲ್ಲ ಕನ್ನಡಿಗರಿಗೂ ಕನ್ನಡ ಪರ ಸಂಸ್ಥೆಗಳಿಗೆ ಪಾಠವಾಗುವಂತ ಒಂದು ವ್ಯಾಖ್ಯಾನ ನಿಮ್ಮ ಮುಂದೆ ಬರ್ತಾ ಇದೆ. ಇಂದಿನ ಸ್ಲೈಡ್ಗೆ ಹೋಗಿ ನೀವು ನೋಡಿದಾಗೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ, ಪ್ರಪಂಚದಾದ್ಯಂತ ಓದುತ್ತಿರುವವರ ಸಂಖ್ಯೆ ಎಂಟ್ ಐದು ಸಾವಿರದ ಎಂಟುನೂರ ಅರವತ್ತಾರು ಮಕ್ಕಳುಗಳು ಕನ್ನಡವನ್ನ ಹೊರನಾಡಿನಲ್ಲಿ ಕಲಿತಾ ಇದ್ದಾರೆ ಅಂತ ಒಂದು ಸಾಹಸವನ್ನ ಕನ್ನಡಿಗರು ಹೊರನಾಡಲ್ಲಿ ಮಾಡಿದ್ದೇವೆ. ಅದಕ್ಕೆ ಶಿಕ್ಷಣ ಕೊಡುತ್ತಿರುವ ಏಳುನೂರ ನಾಲ್ಕು ಶಿಕ್ಷಕಿಯರು ವಿಶ್ವದಾದ್ಯಂತ ನಮ್ಮ ಅನಿವಾಸಿ ಕನ್ನಡಿಗರ ಮಕ್ಕಳಿಗೆ ಕನ್ನಡ ಕಲಿಸ್ತಾ ಇದ್ದಾರೆ. ಬಂಧುಗಳೇ, ಅದರಲ್ಲಿ ಎಷ್ಟು ಜನ ಒಂದು ಶಾಲೆಯಲ್ಲಿ ಓದ್ತಾರೆ ಅಂತ ನೋಡಿದಾಗ ಟಾಪ್ ಫೈವ್ ಅಂತ ಏನ್ ಹೇಳ್ತೀವಿ, ಮೊದಲ ಐದು ಶಾಲೆಗಳನ್ನು ನೋಡಕ್ ಹೋದ್ರೆ ಕನ್ನಡ ಪಾಠಶಾಲೆ ದುಬೈ, ಒಂದು ಸಾವಿರದ ಇನ್ನೂರ ಐವತ್ತೆಂಟು ಮಕ್ಕಳಿಗೆ ಉಚಿತವಾಗಿ ಕನ್ನಡ ಕಲಿಸ್ತಾ ಇದ್ದೀವಿ ಯು ಎ ಇ ದೇಶದಲ್ಲಿ. ಅದಕ್ಕೆ ಇಪ್ಪತ್ತು ಶಿಕ್ಷಕಿಯರು ಉಚಿತವಾಗಿ ತಮ್ಮನ್ನ ತಾವು ಸಮರ್ಪಿಸಿಕೊಂಡಿದ್ದಾರೆ. ಯಾವುದೇ ವೇತನವನ್ನು ಕೊಡುವುದಿಲ್ಲ, ಯಾವುದೇ ಶುಲ್ಕವನ್ನು ಪಡೆಯುವುದಿಲ್ಲ ಎನ್ನುವ ಒಂದು ಒಗ್ಗಟ್ಟಿನಿಂದ ನಡೀತಾ ಇರುವಂತಹ ಶಾಲೆ. ಅದಾದ ನಂತರ ಉತ್ತರ ಕ್ಯಾಲಿಫೋರ್ನಿಯಾದ ಕನ್ನಡ ಕೂಟ ಏಳುನೂರು ಮಕ್ಕಳಿಗೆ ಕನ್ನಡವನ್ನು ಕಲಿಸ್ತಾ ಇದ್ದಾರೆ ಬಂಧುಗಳೇ, ಏಳುನೂರು ಮಕ್ಕಳು. ನಂತರ ಮೆಲ್ಬೋರ್ನ್ ಕನ್ನಡ ಸಂಘ, ಕನ್ನಡ ಭಾರತಿ ವಾಷಿಂಗ್ಟನ್, ಕನ್ನಡ ಸಂಘ ಟೊರಾಂಟೊ, ಈ ಐದು ಸಂಘಟನೆಗಳು ಅಲ್ಲದೆ ಮುಂದಿನ ಸ್ಲೈಡಿಗೆ ತೋರಿಸಿ ಅದರಲ್ಲಿ ನಲವತ್ತು ನಾಲ್ಕು ಶಾಲೆಗಳು ಜಾಗತಿಕವಾಗಿ ಕನ್ನಡವನ್ನು ಕಲಿಸುವಂತಹ, ಕನ್ನಡವನ್ನು ಉಳಿಸುವಂತಹ, ಬೆಳೆಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಇಂಥ ಒಂದು ದೊಡ್ಡ ಕಾರ್ಯವನ್ನ ಮಾಡೋದಿಕ್ಕೆ ಯಾವ ಸರ್ಕಾರನೂ ಹೇಳಲಿಲ್ಲ, ಯಾರು ಫಂಡು ಕೊಡ್ಲಿಲ್ಲ. ಯಾಕೆ ಅಂತಂದ್ರೆ ನಾವು ಅನಿವಾಸಿ ಕನ್ನಡಿಗರು. ನಾನು ದುಬೈಗೆ ಹೋಗಿದ್ದು ಇಪ್ಪತ್ತೆರಡು ವರ್ಷಗಳ ಹಿಂದೆ. ಆಗ ನನಗೆ ಮದುವೆ ಆಗಿರ್ಲಿಲ್ಲ. ನನಗೆ ಮದುವೆಯಾಗಿ ಮಕ್ಕಳಾದ್ಮೇಲೆ ನನಗನ್ನಿಸ್ತು, ನಾನು ಕನ್ನಡದ ಒಬ್ಬ ವಾಗ್ಮಿ, ನನ್ನ ಮಗನಿಗೆ ಒಂದು ಅಕ್ಷರ ಬರಲ್ಲ, ಅವನು ಕನ್ನಡದಲ್ಲಿ ಅನಕ್ಷರಸ್ಥ, ಇಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಕನ್ನಡ ಪಾಠಶಾಲೆಯನ್ನ ದುಬೈನಲ್ಲಿ ಹನ್ನೊಂದು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ತವರೂರು ಇದೇ ನಾಡು ಅಂತ ಹೇಳೋದಕ್ಕೆ ನನಗೆ ತುಂಬಾ ಸಂತೋಷ ಆಗತ್ತೆ. ಯಾಕೆ ಅಂತಂದ್ರೆ ನಮ್ಮ ಸುತ್ತೂರು ಮಠದ ಶ್ರೀಗಳು, ಶಿವರಾತ್ರಿ ದಾಶಿಕೇಂದ್ರ ಮಹಾಸ್ವಾಮೀಜಿಗಳು ಅವರ ಒಂದು ಶಾಲೆ ದುಬೈನಲ್ಲಿದೆ, ಎರಡು ಶಾಲೆಯಾಗಿದೆ ಈಗ. ಅವರು ದುಬೈಗೆ ಬಂದಾಗ ನಾವು ಹೋಗಿ ಕೇಳ್ಕೊಂಡ್ವಿ, ಬುದ್ಧಿ ನಮ್ಮ ಮಕ್ಕಳಿಗೆ ಕನ್ನಡ ಕಲ್ಸಕ್ಕಾಗ್ತಾ ಇಲ್ಲ, ಇಲ್ಲಿ ಯಾವುದೇ ಒಂದು ವ್ಯವಸ್ಥೆ ತಗೊಳಕ್ ಹೋದ್ರೆ ಬಹಳ ಖರ್ಚಿನ ವಿಚಾರ ಅಂತ ಹೇಳಿದಾಗ ಅವ್ರು ನಿಮ್ಗೆ ಏನಾಗ್ಬೇಕು ಅಂತ ಕೇಳಿದ್ರು. ನಿಮ್ಮ ಶಾಲೆಯಲ್ಲಿ ನಮಗೆ ಅವಕಾಶ ಮಾಡಿಕೊಡಿ, ಕನ್ನಡವನ್ನು ನಾವು ಕಲಿಸ್ಬೇಕು ಅಂತ ಹೇಳಿದಾಗ ಇದಕ್ಕಿಂತ ದೊಡ್ಡ ಕನ್ನಡದ ಕೆಲಸ ಯಾವುದೂ ಇಲ್ಲ ಅಂತ ಹೇಳಿ ಉಚಿತವಾಗಿ ಅವರ ಶಾಲೆಯನ್ನ ನಮಗೆ ನೀಡ್ತಾರೆ. ವಾರಾಂತ್ಯದಲ್ಲಿ ನಾವು ಶಾಲೆಗಳನ್ನ ನಡೆಸ್ತೇವೆ. ಅವತ್ತು ಶುರುವಾದ ಶಾಲೆ ಡಾಕ್ಟರ್ ಡಿ ಪಿ ಶಿವಕುಮಾರ್ ಅಂತ ಹೇಳಿ ನಮ್ಮ ಸಿಇಒ ಇದ್ರು, ಅವರು ಇದಕ್ಕೆ ಸಹಕಾರ ಕೊಟ್ಟರು. ಇಂದಿನ ಸಿಇಒ ಗೋವಿಂದರಾವ್ ನಾಯ್ಕ್ ಅಂತ ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಜೆ ಎಸ್ ಎಸ್ ಇದರ ಬೆನ್ನಿಗೆ ನಿಂತು, ನಮ್ಮ ಬೆನ್ನಿಗೆ ನಿಂತು ಈ ಒಂದು ಕನ್ನಡ ಪಾಠಶಾಲೆಯನ್ನ ಆರಂಭ ಮಾಡಲಿಕ್ಕೆ ಒಂದು ಸಹಕಾರ ಕೊಟ್ಟಿದೆ ಅಂತ ಹೇಳಿದ್ರೆ ಈ ನಾಡಿನ ಸಹಕಾರ ಕೂಡ ಅದರಲ್ಲಿ ಇದೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮುಂದಿನ ಸ್ಲೈಡ್ಗೆ ಹೋಗಿ. ಕನ್ನಡ ಪಾಠಶಾಲೆಗಳು ಸ್ಥಿತಿಗತಿಗಳು ಅಂತ ಹೇಳ್ತಾ ಇದ್ದಾರೆ. ಕನ್ನಡ ಪಾಠಶಾಲೆಗಳು ದುಬೈನಲ್ಲಿ ಅಲ್ಲದೆ ವಿಶ್ವದಾದ್ಯಂತ ಇದೆ, ಎಲ್ಲ ಖಂಡದಲ್ಲಿದೆ. ಅಮೆರಿಕದಲ್ಲಿದೆ, ಯುರೋಪ್ನಲ್ಲಿದೆ, ಹಾಂಗ್ಕಾಂಗ್ನಲ್ಲಿದೆ, ತೈವಾನ್ನಲ್ಲಿದೆ, ಸಿಂಗಪುರದಲ್ಲಿದೆ. ಎಲ್ಲ ಕನ್ನಡಿಗರದ್ದು ಒಂದೇ ಉದ್ದೇಶ, ನಮ್ಮ ಮಕ್ಕಳನ್ನ ಕನ್ನಡ ಸಾಕ್ಷರನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಕೂಡ ಒಗ್ಗೂಡಿಸಿ ನಡೆಸ್ತಾ ಇರುವಂತಹ ಶಾಲೆಗಳು. ಕೆಲವು ಶಾಲೆಗಳಲ್ಲಿ ಅಲ್ಪವಾದ ಶುಲ್ಕ ಇರುತ್ತೆ. ಯಾಕೆ ಅಂತಂದ್ರೆ ಅವರಿಗೆ ಅಲ್ಲಿ ಅವರಿಗೆ ಸೌಕರ್ಯನ ಒದಗಿಸ್ಕೋಕರ್ ಒದಗಿಸೋದಕ್ಕೋಸ್ಕರವಾಗಿ ಒಂದು ಖರ್ಚಿರುತ್ತೆ, ಅದನ್ನ ಯಾರು ಭರಿಸೋದಕ್ಕಾಗೋದಿಲ್ಲ ಅಂದಾಗ ಶುಲ್ಕ ಸಹಿತವಾದ ಶಾಲೆಗಳು. ಆದ್ರೆ ಕೆಲವು ಶುಲ್ಕ ರಹಿತವಾದ ಶಾಲೆಗಳು ಇದೆ. ಅದರಲ್ಲಿ ಶುಲ್ಕ ರಹಿತ ಶಾಲೆ ದುಬೈನಲ್ಲಿದೆ ಮತ್ತು ಹಲವಾರು ಜಾಗಗಳಲ್ಲಿಯೂ ಕೂಡ ಇದೆ. ದುಬೈ ಕನ್ನಡ ಪಾಠಶಾಲೆಯ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಮುಂದಿನ ಸ್ಲೈಡಿಗೆ ಹೋಗ್ಬೇಕು ರಾಹುಲ್. ನೀವು ನೋಡ್ತಾ ಇದ್ದೀರಾ, ನಮ್ಮ ಕನ್ನಡ ಪಾಠಶಾಲೆಯ ವಾಕ್ಯಘೋಷ ಏನಪ್ಪಾ ಅಂತಂದ್ರೆ ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು ಅಂತ ಹೇಳಿ ನಮ್ಮ ಒಂದು ಘೋಷವಾಕ್ಯವನ್ನು ಇಟ್ಕೊಂಡಿದ್ದೀವಿ ಬಂಧುಗಳೇ. ಯಾಕೆ ಅಂತಂದ್ರೆ ಮಾತೃ, ನಿಮ್ಮ ತಾಯಿ ನಿಮಗೆ ಒಂದು ಭಾಷೆಯನ್ನು ಕೊಡ್ತಾಳೆ, ಆ ಭಾಷೆಯನ್ನ ನಿಮ್ಮ ಮುಂದಿನ ಪೀಳಿಗೆಗೆ ನೀವು ಕೊಡದೆ ಹೋದ್ರೆ ಹಕ್ಕು ಚ್ಯುತಿಯಾಗತ್ತೆ. ಅದು ಹಕ್ಕಾಗಬೇಕು. ನಮ್ಮ ಸರ್ಕಾರಗಳು ಕೂಡ ಅದರ ಬಗ್ಗೆ ನೋಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಅದೊಂದು ಹಕ್ಕಾಗಿ ನಾವು ನಮ್ಮ ಮುಂದಿನ ಪೀಳಿಗೆಗೆ ಕೊಟ್ಟಾಗ ಮಾತ್ರ ಅವರು ಕನ್ನಡದಲ್ಲಿ ಸಾಕ್ಷರರಾಗೋದಕ್ಕೆ ಸಾಧ್ಯ. ನಾನು ಇಪ್ಪತ್ತೆರಡು ವರ್ಷದ ಹಿಂದೆ ಬಿಟ್ಟಂತ ಬೆಂಗಳೂರು ಇವತ್ತಿಲ್ಲ, ಅವತ್ತಿನ ಕನ್ನಡ ಇವತ್ತಿಲ್ಲ. ಯಾವ ಹೋಟ್ಲಿಗೆ ಹೋದ್ರು ಅರೆ ಕ್ಯಾಜಿ ಆವೋಜಿ ಎಲ್ಲ ಹಿಂದಿನಲ್ಲಿ ಮಾತಾಡ್ತಾರೆ, ತುಂಬಾ ಸೋಜಿಗೆ ಅನ್ಸುತ್ತೆ. ಆದ್ರೆ ಇಂಥ ಪರಿಸ್ಥಿತಿಗೆ ನಾವೇ ಕಾರಣ ಬಂಧುಗಳೇ. ನಾವೆಲ್ಲ ಊರ್ ಬಿಡ್ತಾ ಇದ್ದೀವಿ, ಇಲ್ಲ ಬೇರೆಯವರಿಗೆ ಊರ್ನ ಮಾರ್ತಾ ಇದ್ದೀವಿ. ಅದೇನೇ ಇದ್ರು ಕೂಡ ಹೊರದೇಶಕ್ಕೆ ಬಂದವನ ಒಂದು ಎಕ್ಸ್ಪೀರಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ. ಅದನ್ನ ದಯವಿಟ್ಟು ನಮ್ಮ ಮಕ್ಕಳಿಗೆ ಕನ್ನಡ ಕಲಿಸೋದ್ರ ಮೂಲಕ ಮಾತ್ರ ಕನ್ನಡವನ್ನ ಸಂರಕ್ಷಿಸೋದಕ್ಕೆ ಸಾಧ್ಯ, ಕನ್ನಡವನ್ನು ಉಳಿಸೋದಕ್ಕೆ ಸಾಧ್ಯ, ನಮ್ಮ ಮುಂದಿನ ಪೀಳಿಗೆ ಕನ್ನಡಿಗರಾಗಿ ಉಳಿಯೋದಕ್ಕೆ ಸಾಧ್ಯ. ಈ ವೇದಿಕೆಯ ಮೂಲಕ ಸರ್ಕಾರಕ್ಕೆ ಒಂದು ವಿನಂತಿಯನ್ನ ಮಾಡ್ತೇನೆ. ಶ್ರೀ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಕುಮಾರಸ್ವಾಮಿ ಅವರೇ, ಶ್ರೀ ವಿಜಯೇಂದ್ರರವರೇ, ಪಕ್ಷಾತೀತವಾಗಿ ಒಬ್ಬ ಅನಿವಾಸಿ ಭಾರತೀಯ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾನೆ, ದಯವಿಟ್ಟು ಕನ್ನಡ ಪಾಠಶಾಲೆಗಳನ್ನ ಮುಚ್ಚಬೇಡಿ, ಕನ್ನಡ ಮಾಧ್ಯಮವನ್ನು ಮುಚ್ಚಬೇಡಿ. ಒಬ್ಬ ವ್ಯಕ್ತಿ, ಒಬ್ಬ ಮಗು ಕನ್ನಡ ಕಲಿತರೂ ಕೂಡ ನೀವು ಆ ಶಿಕ್ಷಕರಿಗೆ ಹಾಕುವ ಒಂದು ಒಂದು ಸಂಬಳ ಏನಿದೆ ಅದು ನೂರು ಪಟ್ಟು ನಿಮಗೆ ಬರ್ತದೆ. ಒಬ್ಬ ಕನ್ನಡಿಗ ಉಳಿದ್ರೆ ಮಾತ್ರ ಕರ್ನಾಟಕ ಉಳಿಯುತ್ತೆ, ಕನ್ನಡ ಭಾಷೆ ಉಳಿಯುತ್ತೆ, ಇಂಥ ಸಾಹಿತ್ಯ ಸಮ್ಮೇಳನಗಳು ನಡೆಯುತ್ತೆ. ನಮ್ಮ ಡಾಕ್ಟರ್ ಮಹೇಶ್ ಜೋಶಿ ಅವರು ಯಾವಾಗ್ಲೂ ಅದನ್ನೇ ಹೇಳ್ತಾರೆ. ಯು ಎಗೆ ಕರೆಸಿದ್ವಿ, ದುಬೈಗೆ ಬಂದಿದ್ರು ರಾಜ್ಯೋತ್ಸವಕ್ಕೆ. ಬಂದಾಗ ಅವರಿಗೆ ಒಂದು ಭಿನ್ನಹ ಮಾಡಿದ್ವಿ, ಸರ್ ಈ ರೀತಿ ನಡೀತಾ ಇದೆ, ನಮ್ಮ ವಿದೇಶಿ ಕನ್ನಡಿಗರ ಮಕ್ಕಳಿಗೆ ಒಂದು ಕನ್ನಡವನ್ನು ಕಲಿಸುವಂತಹ ಒಂದು ಅವಕಾಶ ಮಾಡಿಕೊಡಿ ಅಂತಂದಾಗ ಅವರಿಗೆ ಅದರ ಬಗ್ಗೆ ಮುಂದಿನ ಕಾರ್ಯಕ್ರಮಗಳನ್ನ ರೂಪರೇಷೆ ಮಾಡಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವೂ ಕೂಡ ಸಹಕಾರವನ್ನು ನೀಡ್ತಾ ಇದೆ. ಇಷ್ಟು ಹೇಳಿ ಕನ್ನಡ ಪಾಠಶಾಲೆ ದುಬೈ ಮತ್ತು ಎಲ್ಲ ಪಾಠಶಾಲೆಗಳು ಮಾಡ್ತಾ ಇರುವಂತಹ ಕಾರ್ಯವನ್ನ ಸಂಕ್ಷಿಪ್ತವಾಗಿ ನಿಮಗೆ ತಲುಪಿಸಿದ್ದೇನೆ. ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ಡಾಕ್ಟರ್ ಮಹೇಶ್ ಜೋಶಿ ಅವರಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮತ್ತು ಸರ್ಕಾರಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಯು ಎ ಇಂದ ನಮ್ಮ ಪಾಠಶಾಲೆಯ ಸಲಹೆಗಾರರಂತ ಡಾಕ್ಟರ್ ಡೇವಿಡ್ ಫರ್ನಾಂಡಿಸ್ ಅವರು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಯು ಎ ಎಲ್ಲರಿಗೂ ನಮಸ್ಕಾರ. ಮಂಡ್ಯದ ಮತ್ತು ಕರ್ನಾಟಕದ ಎಲ್ಲರಿಗೂ ನಮಸ್ಕಾರ.